ದೂರಿನೂರಿನ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ. ದೂರಿನೂರಿನ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ಕರಿಯ ಕಂಬಳಿ ಗದ್ದಿಗಾಸಿ ಬೆಳ್ಳಿ ಬಂಗಾರ ರೊಕ್ಕವ ಎಣಿಸಿ, ಕರಿಯ ಕಂಬಳಿ ಗದ್ದಿಗಾಸಿ ಬೆಳ್ಳಿ ಬಂಗಾರ ರೊಕ್ಕವ ಎಣಿಸಿ, ಜೀವ ಜೊತೆ ವ್ಯಾಪಾರ ನಡೆಸಿ ನನ್ನ ಜೊತೆ ಬಂಧನವ ಬೆಳೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ ನನ್ನ ಜೊತೆ ಬಂಧನವ ಬೆಳೆಸಿ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆತನು ಬ್ರಹ್ಮದೇವರು, ಬ್ರಹ್ಮದೇವರು. ತಾಯಿ ತಂದಿ ಅಣ್ಣ ತಮ್ಮರು ಈ ಜೀವವರ ಕರುಳ ಕುಡಿಯನ್ನುವುದು ಮರೆತಾರೋ. ತಾಯಿ ತಂದಿ ಅಣ್ಣ ತಮ್ಮರು ಈ ಜೀವವರ ಕರುಳ ಕುಡಿಯನ್ನುವುದು ಮರೆತಾರೋ. ನನ್ನ ತವರವರೋ ಹುಟ್ಟಿದ ಮನೆಯನ್ನು ಮರೆಸಿ ಕೊಟ್ಟ ಮನೆ ನಿನದೆಂದು ತಿಳಿಸಿ, ಹುಟ್ಟಿದ ಮನೆಯನ್ನು ಮರೆಸಿ ಕೊಟ್ಟ ಮನೆ ನಿನದೆಂದು ತಿಳಿಸಿ, ಕರುಳಿನ ಕಂಬನಿಯ ಹರಿಸಿ ಗಂಡನ ಜೊತೆಯಲ್ಲಿ ಕಳುಸಿ, ಕರುಳಿನ ಕಂಬನಿಯ ಹರಿಸಿ ಗಂಡನ ಜೊತೆಯಲ್ಲಿ ಕಳುಸಿ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ದೂರಿನೂರಿಗೆ ದಾರಿ ಎರೆದಾರ, ಈ ತವಾರವರು ರೊಕ್ಕಿನ ಶಕ ಮಾಡಿಕೊಟ್ಟಾರ. ದೂರಿನೂರಿಗೆ ದಾರಿ ಎರೆದಾರ, ಈ ತವಾರವರು ರೊಕ್ಕಿನ ಶಕ ಮಾಡಿಕೊಟ್ಟಾರ. ನನ್ನ ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ದಾರ್ಯಾಗಾಯ್ತು. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ದಾರ್ಯಾಗಾಯ್ತು. ಹೊತ್ತ ಮುಳುಗುವುದೊಂದೇ ಉಳಿತು, ಅತ್ತಿ ಮನೆಯೇ ಕಡೆ ಆಯ್ತು. ಹೊತ್ತ ಮುಳುಗುವುದೊಂದೇ ಉಳಿತು, ಅತ್ತಿ ಮನೆಯೇ ಕಡೆ ಆಯಿತು. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣಿ ಬೆಣ್ಣಿ ಹಚ್ಚಿ ಎರೆದ, ಹುಟ್ಟಿದ ಮನೆಯರು ಒಳದೆ ಕೊಟ್ಟ ಮನೆಗೆ ಧನ್ಯಳಾದೆ, ಹುಟ್ಟಿದ ಮನೆಯರು ಒಳದೆ ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು.